ಹಾಯ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಆ, ದೀಪಾವಳಿ ಹಬ್ಬನ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹ- ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಖುಷಿ ಖುಷಿಯಾಗಿರಿ ಎಲ್ಲರೂ. ಆ, ಎಲ್ಲರಿಗೂ ಒಳ್ಳೇದನ್ನೇ ಬಯಸೋಣ, ಒಳ್ಳೇದನ್ನ ಮಾಡೋಣ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದನ್ನ ಮಾಡೋಣ. ಪೂರ್ತಿ ನೋಡಿ ಪಟಾಕಿ ಸೌಂಡ್ ಕೇಳಿಸತೈತಿ ಬೆಳಗ್ಗೆ ಬೆಳಗ್ಗೆನೆ. ಹ್ಮ್, ಮತ್ತೆ ಪಟಾಕಿ ಹೊಡಿಯೋತ್ನಾಗ ಹುಷಾರಿಂದ ಆ, ಪಟಾಕಿ ಹೊಡೀರಿ, ಸೇಫ್ ಸೇಫ್ಟಿಯಾಗಿ ಹೊಡೀರಿ. ಮತ್ತು ಮಕ್ಕಳಿಗೆ ಅದು ಆ, ಪಟಾಕಿ ಹೊಡ್ಸೋತ್ನಾಗು ಅವ್ರ ಜೊತೆನೇ ಇರ್ರಿ, ಸೇಫಾಗಿ ಹೊಡೀರಿ. ಎಲ್ಲರೂ ಖುಷಿ ಖುಷಿಯಾಗಿರ್ರಿ. ಆಮೇಲೆ ಹಬ್ಬನ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾ ನಮ್ಮ ಜೀವನದಲ್ಲಿ ಏನೇನು ಬರುತ್ತೆ ಬರಲಿ, ಹೋಗಿದ್ದು ಹೋಗಲಿ, ಹೆಂಗೆ ಬರುತ್ತೆ ಹಂಗೆ ಜೀವನನ ಸ್ವೀಕರಿಸ್ತಾ ಖುಷಿಯಾಗಿರೋಣ. ಹ್ಮ್. ಅಷ್ಟೇನಾ? ಹಂಗೆ ಹೊಟ್ಟೆ ತುಂಬ ಊಟ ಮಾಡ್ರಿ, ಆರೋಗ್ಯವಾಗಿರ್ರಿ, ಖುಷಿ ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೇದನ್ನ ಮಾಡ್ರಿ, ಒಳ್ಳೇದನ್ನ ಬಯಸೋಣ. ಬಾಯ್ ಬಾಯ್, ಮತ್ತೆ ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. ಬಾಯ್.